ಮೈತ್ರಿ ಅಭ್ಯರ್ಥಿಯನ್ನು ಬಹುಮತದಿಂದ ಗೆಲ್ಲಿಸಿ ವೇಣುಗೋಪಾಲ್ ಅಲಿಯಾಸ್ ಗೋಪಿ. ಬಿಜೆಪಿ ಮುಖಂಡರಿಂದ ಸೀಕಲ್ ರಾಮಚಂದ್ರಗೌಡ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ. ಚಿಂತಾಮಣಿ ಲೋಕಸಭಾ ಕೋಲಾರ ಮೀಸಲು ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಎರಡೂ ಪಕ್ಷಗಳು ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ಲಿಸಲು ನಮ್ಮ ಕ್ಷೇತ್ರದಿಂದಲೂ ಕೂಡ ಅತಿ ಹೆಚ್ಚು ಜನ ಬಂದು ಬೆಂಬಲ ನೀಡುತ್ತಿದ್ದಾರೆ ಎಂದು ಬಿಜೆಪಿ ಮುಖಂಡ ವೇಣುಗೋಪಾಲ್ ಅಲಿಯಾಸ್ ಗೋಪಿ ಹೇಳಿದರು. ಇಂದು ತಾಲೂಕಿನ ಕಸಬ ಹೋಬಳಿ ಸೀಕಲ್ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇವತ್ತು ಕಾಂಗ್ರೆಸ್ ಪಕ್ಷ ನಲವತ್ತು ಸ್ಥಾನಗಳಿಗೆ ಕುಸಿದಿದೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಮುಂಬರುವ ದಿನಗಳಲ್ಲಿ ಈ ಸರ್ಕಾರ ಹೋಗುವುದು ನಿಶ್ಚಿತ. ಈ ನಿಟ್ಟಿನಲ್ಲಿ ದೊಡ್ಡ ಮಟ್ಟಕ್ಕೆ ಬೆಂಬಲ ನೀಡಿ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸಬೇಕು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೀಕಲ್ ರಾಮಚಂದ್ರಗೌಡ, ಮಂಜುನಾಥಾಚಾರಿ, ರಾಜಣ್ಣ, ಸತ್ಯನಾರಾಯಣ, ಮಹೇಶ್ ಸೇರಿದಂತೆ ಮತ್ತಿತರರು ಇದ್ದರು.
ತಾಯಿಯವರು ಮೂರು ಸಲ ಜಿಲ್ಲಾ ಪಂಚಾಯಿತಿ ಮೆಂಬರಾಗಿ, ಒಂದು ಸಲ ಅಧ್ಯಕ್ಷರಾಗಿ ಒಂದು ಸಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ತಾರೆ. ಅದೇ ರೀತಿ ತೊಂಬತ್ತ ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿಯೂ ಸ್ಪರ್ಧೆ ಮಾಡಿರ್ತಾರೆ. ಅರವತ್ತು ಸಾವಿರದ ಅಂತರದಲ್ಲಿ ಅವರು ಸೋತಿರ್ತಾರೆ. ಇದು ಅವ್ರ ಮಗ ಬಂಗಾರಪೇಟೆಯಲ್ಲಿ ಎರಡು ಸಲ ಸ್ಪರ್ಧೆ ಮಾಡಿ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆಯಲ್ಲಿ ಎಪ್ಪತ್ತ್ಮೂರು ಸಾವಿರ ಎಪ್ಪತ್ನಾಲ್ಕು ಸಾವಿರ ಮತಗಳನ್ನ ತಗೊಂಡಿರ್ತಾರೆ. ಅದಾದ ಮೇಲೆ ಇವಾಗ ಅವ್ರ ಕುಟುಂಬ ಒಳ್ಳೆ ಕುಟುಂಬ ಅಂತೇಳಿ ಕೋಲಾರ ಕ್ಷೇತ್ರದ ಎಲ್ಲ ಜನತೆ ಸೆಲೆಕ್ಷನ್ ಮಾಡಿ ಅವರಿಗೆ ರಾಜಕೀಯ ಪ್ರಾತಿನಿಧ್ಯ ಕೊಟ್ಟರೆ ಅವ್ರ ಕುಟುಂಬ ಒಳ್ಳೆ ಸೇವೆ ಸಲ್ಲಿಸುತ್ತೆ, ಯಾವುದೇ ರೀತಿ ಕಳಂಕ ಇಲ್ದಿರ ಎಲ್ಲ ರಂಗದಲ್ಲೂ ಸೇವೆ ಸಲ್ಲಿಸುತ್ತೆ ಅಂತೇಳಿ ಇವತ್ತದು ಜಾತ್ಯತೀತ ಜನತಾ ದಳಕ್ಕೆ ಪಾಲಾಗಿ ಎನ್ ಡಿ ಎ ಪಕ್ಷದಲ್ಲಿ ವಿಲೀನವಾಗಿರೋದ್ರಿಂದ ದೇವೇಗೌಡರು ಪಂಚರತ್ನಗಳ ಒಂದು ಸ್ಕೀಮ್ ಮಾಡಿ ಜಲಧಾರೆ ಹೋಗಿ ಆ ಜಲಧಾರೆ ಸ್ಕೀಮು ಸಕ್ಸಸ್ ಆಗಿರ್ತದೆ. ಅದೇ ರೀತಿ ಆ ಜಲಧಾರೆ ಸ್ಕೀಮುಗಳು ನರೇಂದ್ರ ಮೋದಿಯವರು ವಿಕಸಿತ ಭಾರತದಲ್ಲಿ ಎಲ್ಲ ಸ್ಕೀಮುಗಳನ್ನು ಅಳವಡಿಸಿ ಈ ದೇಶದ ಹುಟ್ಟುವ ಮಗುವಿನಿಂದ ಸಾಯುವ ತನಕ ಅವರಿಗೆ ಅದರಲ್ಲಿ ಸೆಂಟ್ರಲ್ ಬರೋದ್ರಲ್ಲಿ ವ್ಯಾಪಾರಗಳು, ವಿದ್ಯಾಭ್ಯಾಸಗಳು, ಬಡತನ ನಿರ್ಮೂಲನೆ, ಇವನ್ನೆಲ್ಲ ನಾನಾ ಒಂದು ಅರವತ್ತರಿಂದ ಎಪ್ಪತ್ತು ಸ್ಕೀಮ್ಗಳು ಅದರಲ್ಲಿ ಇಕ್ಕಿದ್ದಾರೆ. ಆದ್ದರಿಂದ ಇದನ್ನು ನೆಚ್ಚಿ ದೇವೇಗೌಡರು ಮುಂದಿನ ಪ್ರಧಾನಿ ನರೇಂದ್ರ ಮೋದಿಯವರೇ ಆಗಬೇಕು ಅಂತೇಳಿ ಪಕ್ಷ ಮೈತ್ರಿಕೂಟ ಮಾಡಿಕೊಂಡು ಅವರಿಗೆ ಮೂರು ಸೀಟು ಬಿಟ್ಕೊಟ್ಟಿರ್ತಾರೆ, ಹಾಸನ, ಮಂಡ್ಯ, ಕೋಲಾರ. ಅದರಲ್ಲಿ ನಮ್ಮ ಮುನಿಶಾಮಯ್ಯನವರು ಅವರು ಗೆದ್ದು ಜನಪ್ರಿಯ ನಾಯಕರಾಗಿ ಎಂ ಪಿ ಆಗಿ ಕೆಲಸ ಮಾಡ್ತಾಯಿದ್ರು. ಮೈತ್ರಿಕೂಟದಲ್ಲಿ ಈ ಥರ ಆಗಿದೆ ಅಂದಾಗ ನಮಗೆ ನರೇಂದ್ರ ಮೋದಿಯವರ ಗೆಲುವು ಮುಖ್ಯ, ನನಗೆ ಅಧಿಕಾರ ಮುಖ್ಯ ಅಲ್ಲ, ಸೀಟ್ ಮುಖ್ಯ ಅಲ್ಲ, ನಮ್ಮ ನರೇಂದ್ರ ಮೋದಿಯವರ ಗೆಲುವು ಮುಖ್ಯ. ಯಾವುದೇ ನಾನಲ್ಲ, ಯಾರನ್ನೇ ಅಭ್ಯರ್ಥಿ ಕೊಟ್ಟರು ನಾನು ನರೇಂದ್ರ ಮೋದಿಯವರಿಗೆ ಓಟ್ ಕೇಳಿ ನಾನು ಗೆಲ್ಸ್ಕೊಂಡ್ಬರ್ತೀನಿ ಅಂತ ಶಬ್ದ ಮಾಡಿ ಅದೇ ಮಾತನ್ನ ಇವತ್ತು
स्लो से करता
ಮಹೇಶ್ ಬಾಬು ಅವರಿಗೆ ಸೀಟ್ ಕೊಟ್ಟಾಗ ಅವ್ರನ್ನ ಜೊತೆಯಲ್ಲಿ ಕರ್ಕೊಂಡು, ಮಲ್ಲೇಶ್ ಬಾಬು ಸೀಟ್ ಕೊಟ್ಟಾಗ ಅವ್ರ ಜೊತೆಯಲ್ಲಿ ಕರ್ಕೊಂಡು ಅವ್ರನ್ನ ಪ್ರತಿ ಊರಲ್ಲೂ ಅವರು ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
स्लो से करता हूँ दस से करता हूँ।
ನಮ್ಮ ಬಿ ಜೆ ಪಿ ಇವತ್ತು ನಮಗೆಷ್ಟು ಗೆಲುವು ಮುಖ್ಯನೋ ನಮ್ಮ ಎನ್ ಡಿ ಎ ಪಕ್ಷದ ಅಭ್ಯರ್ಥಿ ಗೆದ್ದರೆ ಅದರಷ್ಟು ಗೆಲುವು, ಅದರಷ್ಟು ಸಂತೋಷ, ನಮ್ಮ ಗೆಲುವಿಗಿಂತ ನಮಗೆ ಸಂತೋಷ ಆಗುತ್ತೆ. ಅವ್ರ ಉದ್ದೇಶನೂ ಅಷ್ಟೇ, ಅವ್ರ ಒಂದೇ ಉದ್ದೇಶ, ಮತ್ತೊಮ್ಮೆ ಪ್ರಧಾನಮಂತ್ರಿ ಮೋದಿ ಆಗಬೇಕು ಅಂತ ದೇವೇಗೌಡರ ಕನಸು. ಆದ್ದರಿಂದ ಇವತ್ತು ರೈತರಲ್ಲಿ ನಗುಮುಖ ಕಾಣಬೇಕು, ಎಲ್ಲ ಬಡತನ ರೇಖೆಗಳನ್ನ ನಾವು ಮೇಲೆತ್ತಬೇಕು. ನಮ್ಮಲ್ಲಿ ನಾಲ್ಕೇ ಜಾತಿಗಳು, ಆ ನಾಲ್ಕು ಜಾತಿಗಳನ್ನ ನಾವು ಮೇಲೆ ತರಬೇಕು, ಆರ್ಥಿಕವಾಗಿ ತರಬೇಕು ಅಂತೇಳಿ ಒಂದು ಮಹಿಳೆ, ಮತ್ತೊಂದು ಯುವಕ, ಮತ್ತೊಂದು ರೈತ, ಮತ್ತೊಂದು ಬಡತನ, ಈ ನಾಲ್ಕು ಖಾತೆಗಳನ್ನ ನಾವು ಮುಂದೆ ತಂದಾಗ ಈ ನಾಲ್ಕರಲ್ಲಿ ಅವರವರಿಗೆ ಯುವಕರಿಗೆ ವಿದ್ಯಾಭ್ಯಾಸಗಳು, ರೈತರಲ್ಲಿ ನಗುಮುಖ ಕಾಣೋದಕ್ಕೆ ರೈತರಿಗೆ ಸಬ್ಸಿಡಿಗಳು ಕೊಟ್ಟು ಅವರು ತೆಗೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸರ್ಕಾರ, ಸೆಂಟ್ರಲ್ ಸರ್ಕಾರ ತಂದು ರೈತರಲ್ಲಿ ನಗುಮುಖ ನೋಡಬೇಕು. ಬಡತನದಲ್ಲಿ ಪ್ರತಿಯೊಬ್ಬರಿಗೂ ಮನೆ, ಶೌಚಾಲಯ, ಜಲಜೀವನ್ ಮಿಷನ್ನಲ್ಲಿ ನೀರು, ವ್ಯಾಪಾರ ಮಾಡ್ಕೊಳೋದಿದ್ರೆ ವ್ಯಾಪಾರ ಮಾಡ್ಕೊಳಕ್ಕೆ ಮುದ್ರಾ ಶಾಲೆಯಲ್ಲಿ ಹತ್ತು ಲಕ್ಷ ಆಗ್ಬೋದು, ವಿಶ್ವಕರ್ಮದಲ್ಲಿ ಮೂರು ಲಕ್ಷ ಆಗ್ಬೋದು, ಬೀದಿ ಬದಿ ವ್ಯಾಪಾರ.
ಹತ್ತು ಸಾವಿರದಿಂದ ಎರಡು ಲಕ್ಷ ಆಗ್ಬೋದು. ಇವೆಲ್ಲದರಲ್ಲೂ ಒಂದು ಕುಟುಂಬಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿಯವರ ಕನಸು ನನಸಾಗೋ ದೃಷ್ಟಿ ಬರ್ತಾ ಇದ್ದಾರೆ. ಈ ದೇಶ ಕಂಡರಿಯದ ವಿಶ್ವಗುರು ಅಂತೇಳಿ ಬಸವಣ್ಣವ್ರನ್ನ ಮೀರಿ ಇವತ್ತು ವಿಶ್ವನಾಯಕ ಅಂತೇಳಿ ನರೇಂದ್ರ ಮೋದಿಯವ್ರನ್ನ ನಾವು ಕೊಂಡಾಡ್ತಾ ಇದ್ದೀರಿ. ಅವ್ರು ಮಾಡುವಂಥ ಕೆಲಸಗಳು ಈ ದೇಶಕ್ಕೆ ಇಪ್ಪತ್ನಾಲ್ಕು ಗಂಟೆ ದುಡಿತಾ ಇರೋಂಥ ವ್ಯಕ್ತಿ. ಆದ್ದರಿಂದ ಒಂದು ನಮಗೆ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನು ನಿಮ್ಮ ಪ್ರಧಾನಿ ಅಲ್ಲ, ಒಂದು ಸೇವಕ ಅನ್ನೋದ್ರಲ್ಲಿ ಕೆಲಸ ಮಾಡ್ತಾ ಇರೋದ್ರಲ್ಲಿ ನಾವೆಲ್ಲ ಅವ್ರ ಕೈ ಬಲಪಡಿಸಿದ್ರೆ ನಮ್ಮ ಕುಟುಂಬಗಳನ್ನು ಬಲಪಡುತ್ತೆ. ಈ ನಮಗೇನಾಗಿದೆ, ಬಿ ಜೆ ಪಿ ಜನತಾದಳ ಮೈತ್ರಿ ಆದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಅದೇನು ಹೇಳಿ ಹಾಲು ಸಕ್ಕರೆ ಇದ್ದಂಗೆ ಇರ್ತದೆ ಅಂತ. ಅದೇ ಕಾಂಗ್ರೆಸ್ಸಲ್ಲಿ ಅವ್ರು ಮೈತ್ರಿ ಆದಾಗ ಅವರವರಲ್ಲಿ ಅದಕ್ಕೆ ಕೆಲಸ ಮಾಡೋಕ್ಕೆ ಹೊಂದಾಣಿಕೆ ಇರಲ್ಲ. ಇವತ್ತು ನೀವು ನೋಡ್ತಾ ಇರ್ಬೋದು, ಮಾಧ್ಯಮಗಳಲ್ಲಿ ಯಾವುದೇ ಊರಲ್ಲಾಗ್ಬೋದು, ಎಲ್ಲೇ ಆಗ್ಬೋದು, ನೀವು ನೋಡ್ತಾ ಇರ್ಬೋದು, ಇಡೀ ಚಿಂತಾಮಣಿಯಲ್ಲೇ ನೋಡ್ತಾ ಇರ್ಬೋದು. ನೀವು ಗೊಂದಲವಿಲ್ದಿರ ನಾವು ತಗೊಂಡೋಗ್ತಾ ಇದ್ದೀವಿ. ಏನೇ ಗೊಂದಲ ಇದ್ದರೂ ಪರಿಹರಿಸ್ಕೊಳೋಣ, ನಾವು ಸರೋದ್ರೆ ಕಾರ್ಯಕರ್ತರು ಸರೋಗುತ್ತೆ ಅಂತ ಹೇಳಿ. ಆದ್ದರಿಂದ ಅಂಥ ಸಮಸ್ಯೆ ಬರಲ್ಲ. ಅದು ಮೊದಲಿನಿಂದ ಇರೋದನ್ನ ಅವರು ಕಾಂಗ್ರೆಸ್ಸಲ್ಲಿ ಇರ್ಬೋದು ಹೊರತು ಜನತಾ ಪರಿವಾರ, ಜನತಾ ದಳದ ಪರಿವಾರದಲ್ಲಿ ಇದು ಪರಿವಾರ ಅಂತೇಳಿ ಅವರು ಇಟ್ಕೊಂಡಿದ್ರು. ನರೇಂದ್ರ ಮೋದಿನ ಇವಾಗ ಇದೆಲ್ಲ ನಮ್ಮ ಪರಿವಾರ ಅಂತ ಓದ್ತಾ ಇದ್ದೀರಿ. ಆದ್ದರಿಂದ ಆ ಥರ ಬರಲ್ಲ.
ಏನು ರಾಮ ಮಂದಿರ ಆದಮೇಲೆ ಮುಸ್ಲಿಮರು ಕೂಡ ಹೋಗ್ತಾ ಇದ್ದಾರೆ. ಮುಸ್ಲಿಮರಿಗೆ ಏನು ಹೇಳಿದರು, ನಮ್ಮ ಕಾಂಗ್ರೆಸ್ಸಲ್ಲಿ ಅವರು ದಾರಿ ತಪ್ಪಿಸಿ ಮತಗಳಿಗೋಸ್ಕರ ಅವರಿಗೆ ಜಾತಿ ಬಾ ಭೇದ ಭಾವನೆ ತಂದಿರ್ತಕ್ಕಂಥವ್ರು ಕಾಂಗ್ರೆಸ್ನವರು. ಅದೆಲ್ಲ ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ, ಈಗೆಲ್ಲ ಬೂಟಾಡಿಗೆ ಗೊತ್ತಾಗ್ಬಿಟ್ಟಿದೆ. ಮುಸ್ಲಿಮರು ಕೂಡ ಇವತ್ತು ನಮಗೆ ಮೋದಿಗೆ ಓಟ್ ಹಾಕ್ತೀವಿ, ಮೋದಿನ ಗೆಲ್ಲಿಸ್ಬೇಕು, ದೇಶ ಉಳಿಬೇಕು, ನಾವು ಭಾರತದಲ್ಲಿದ್ದೀವಿ, ನಾವು ಉಳಿಬೇಕಂತಂದ್ರು ಅವರೇ ಹೇಳ್ತಾ ಇದ್ದಾರೆ. ಎಡಗೈ ಇಲ್ಲ ಬಲಗೈ ಇಲ್ಲ, ಮೋದಿ ಬಂದಾಗ ಎಲ್ಲ ಒಂದೇ, ಯಾರು ಗೆಲ್ಲಿಸ್ತಾರೆ. ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ಕೋಲಾರ ಭಾಗದಲ್ಲಿರ್ತಕ್ಕಂಥ ಎಲ್ಲ ಏನು ಅಜೆಂಡಾ ಇತ್ತು ಜೆ ಡಿ ಎಸ್ಗಾಗಲಿ ಬಿ ಜೆ ಪಿಗಾಗಲಿ ಕಾಂಗ್ರೆಸ್ಸೇ ವಿರುದ್ಧ ಅವತ್ತಿಂದ. ಇವತ್ತು ಮೈತ್ರಿಯಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಜೆ ಡಿ ಎಸ್ ಇರ್ಬೋದು, ಇವತ್ತು ಬಿ ಜೆ ಪಿ ಇರ್ಬೋದು, ಒಂದೇ ಅಜೆಂಡಾ. ಮತ್ತೊಮ್ಮೆ ಮೋದಿ ಅಂತಂದು, ಮತ್ತೊಮ್ಮೆ ಮೋದಿ ಅಂತಕ್ಕಂಥ ಜಗತ್ ಜಾಹೀರಾತಾಗಿದೆ. ಇಂದಿರಾ ಗಾಂಧಿ ಟೈಮಲ್ಲಿ ಕಾಂಗ್ರೆಸ್ಸಲ್ಲಿ ನಾನ್ನೂರು ಸೀಟಲ್ಲಿತ್ತು, ಇವತ್ತು ನಲವತ್ತು ಸೀಟಿಗೆ ಬಂದಿದೆ. ಇವತ್ತು ಮೋದಿಯವರ ನೇತೃತ್ವದಲ್ಲಿ ಹತ್ತು ವರ್ಷದಲ್ಲಿ ಏನು ನೀವು ಕೇಳ್ತಾ ಇದ್ರೆ ಅವಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಕೇಳ್ತಾ ಇಲ್ಲ, ಮೋದಿ ಹೆಸರಲ್ಲಿ ಕೇಳ್ತಾ ಇದ್ದಾರೆ ಓಟು ಅಂತ. ಮೋದಿ ಹೆಸರು ಯಾಕೆ ಬಂದಿದೆ? ಡೆವಲಪ್ಮೆಂಟ್ಗೋಸ್ಕರನೇ ಬಂದಿದೆ. ಮೋದಿ ಹೆಸರು ಬಂದಿರೋ ಹತ್ತು ವರ್ಷದಲ್ಲಿ ಡೆವಲಪ್ಮೆಂಟ್ ಓದಬೇಕಂತೇಳಿ ಎರಡು ದಿವಸ ಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಕಾಮ ಎಲ್ಲ ಎಲ್ಲ ಒಂದು ಡೆವಲಪ್ಮೆಂಟ್ ಇರ್ಬೋದು, ಇಂಡಸ್ಟ್ರಿಯಿಂದ ಇರ್ಬೋದು, ರೈತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಯುವಕರಿಗಿರ್ಬೋದು, ಕೊಟ್ಟಿರ್ತಕ್ಕಂಥ ಎಲ್ಲ ಕೆಲಸಗಳು ಓದಬೇಕಾದ್ರೆ ಎರಡು ದಿವಸ ಬೇಕು. ದೊಡ್ಡ ಒಂದು ನಮ್ಮದೊಂದು ಗ್ರಂಥ ಬುಕ್ಲೆಟ್ ಆಗಿದೆ ಹತ್ತು ವರ್ಷ ಮೋದಿ ಕೊಡ್ತಿರ್ತಕ್ಕಂಥ ಕೊಡುಗೆ. ಅದಕ್ಕಾಗಿಯೇ ಮತ್ತೊಮ್ಮೆ ಮೋದಿ ಅಂತ ಪ್ರಪಂಚದುದ್ದಕ್ಕೆ ಇವತ್ತು ಕೂಗ್ತಾ ಇದ್ದಾರೆ.
ಇವು ಕೇಳಿ ಯಾವೊಂದು ಕ್ಷೇತ್ರದಲ್ಲೂ ಬಿಟ್ಟಿಲ್ಲ ಮೋದಿಯವರು, ಎಲ್ಲ ಕ್ಷೇತ್ರದ ಗಣನೆ ತಗೊಂಡಿದ್ದಾರೆ, ಎಲ್ಲ ಮಾಡಿರ್ತಕ್ಕಂಥದ್ದು. ಏನು ಹತ್ತು ವರ್ಷದಲ್ಲಿ ಏನು ಮ್ಯಾನಿಫೆಸ್ಟೋ ಕೊಟ್ಟಿದ್ದಾರೆ ಅಲ್ಲಿ ಸಂಪೂರ್ಣ ಮಾಡಿದ್ದಾರೆ. ಕಾಂಗ್ರೆಸ್ ಏನು ಮೊನ್ನೆ ಎಲೆಕ್ಷನಲ್ಲಿ ಜನಕ್ಕೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡಿರೋದು ಎಲ್ಲರಿಗೂ ಜಗಜ್ಜಾಹಿರಾಗಿದೆ. ಅವ್ರ ಮ್ಯಾನಿಫೆಸ್ಟೋ ಒಂದು ಐವತ್ತು ನೂರಿತ್ತು, ಬಟ್ ಆದರೆ ಗ್ಯಾ ಅದರಲ್ಲಿ ಗ್ಯಾರಂಟಿ ಅಂತ ಐದು ಮಾಡಿದ್ರು. ಅಂದರೆ ಅವರು ಮ್ಯಾನಿಫೆಸ್ಟೋ ಮಾಡುವಾಗೆ ಹೇಳ್ಬಿಟ್ರು, ಮಿಕ್ಕಿದ್ದು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಈ ಐದಂತೂ ಗ್ಯಾರಂಟಿಯಾಗಿ ಕೊಡ್ತೀವಿ ಅಂತ. ಆ ಐದು ಕೂಡ ಗ್ಯಾರಂಟಿ ಕೂಡ ಅದರಲ್ಲೂ ಕೂಡ ಮೊದಲು ಕಂಡೀಷನ್ಸ್ ಇರಲಿಲ್ಲ, ಎಲ್ಲರೂ ಫ್ರೀ ಅಂತ ಹೇಳಿದ್ರು. ಇವತ್ತು ನಿಮಗೆ ಗೊತ್ತಾಗಿದೆ, ಆ ಫ್ರೀ ಕೂಡ ಎಲ್ಲರಿಗೂ ಕೊಡ್ತಾ ಇಲ್ಲ, ಮಾತು ಬಗ್ಗೆ ನಡ್ಕೋತಾ ಇಲ್ಲ. ಅವರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಯಿಂದ ಏನಾಗಿದೆ, ಈ ರಾಜ್ಯದಲ್ಲಿ ಕಾಮಗಾರಿ ಏನೂ ಇಲ್ಲ. ಕೊಟ್ಟು ಮಾಡಿರ್ತಕ್ಕಂಥ ಗ್ಯಾರಂಟಿಗಳು ದುಡ್ಡು ತರೋದಕ್ಕೆ ಕಷ್ಟಪಡ್ತಾ ಇದ್ದಾರೆ. ಈ ಎಲೆಕ್ಷನ್ ಆದಮೇಲೆ ಅವರು ಒಂದು ಎಂಟು ಒಂಬತ್ತು ಹತ್ತು ತಿಂಗಳಾಯಿತು, ಇದುವರೆಗೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಬರೀ ಗ್ಯಾರಂಟಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮತ್ತೆ ವಾಪಸ್ಸು ಗ್ಯಾರಂಟಿಗಳು ಹೇಳ್ಕೊಂಡು ಮತ್ತೆ ಈ ಎಲೆಕ್ಷನ್ ಕೇಳ್ತಕ್ಕಂಥದ್ದು ಅವ್ರಿಗೆ ಆಲ್ರೆಡಿ ಹುಸಿ ಆಗಿರೋದ್ರಿಂದ ಭಯ ಬಂದಿದೆ. ನಮಗೇನು ಮೈತ್ರಿ ಏನಿದೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಾವು ಗೆಲ್ತಕ್ಕಂಥದ್ದು ನಿಶ್ಚಿತ ಆಗಿದೆ. ಏನು ಜೆ ಡಿ ಎಸ್ ಮೂರು ಗೆಲ್ಲುತ್ತೆ, ಬಿ ಜೆ ಪಿ ಇಪ್ಪತ್ತೈದು ಗೆಲ್ಲುತ್ತೆ. ಮಾ ಲಾಸ್ಟ್ ಟೈಮು ಎಲೆಕ್ಷನ್ ಕೂಡ ಕಾಂಗ್ರೆಸ್ಗೆ ಒಂದೇ ಸೀಟ್ ಬಂದಿತ್ತು, ಈ ಸರಿ ಅದು ಕೂಡ ಬರಲ್ಲ ಅಂತ ಜಗತ್ ಜಾಹೀರಾತಾಗಿದೆ. ಇದರಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲ. ಮೈತ್ರಿ ನಾವು ಸಕ್ಸಸ್ಫುಲ್ ಆಗಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ.